Hi everyone, welcome back to my channel Kaviragha. ನಾನು ಇವತ್ತು ನಿಮಗೊಂದು ಫಿಶ್ ಫ್ರೈ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಬಾಂಗ್ಡಾ ಫಿಶ್ದು ಇದು ಪೀಸ್ಗಳನ್ನ ಏನಕ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ ಕ್ರಿಸ್ಪಿಯಾಗಿ ನೀಟಾಗಿ ಫ್ರೈ ಮಾಡ್ಕೋಬೋದು ಅಂತ. ಇಡೀ ಫಿಶ್ ಇದ್ದರೆ ಒಳಗಡೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಇರುತ್ತೆ. ಫಿಶ್ ಬೇರೆ ಇದು ದಪ್ಪ ಇತ್ತಲ್ವ, ಅದಕ್ಕೋಸ್ಕರ ನಾನು ಇಡೀ ಫಿಶ್ ಇಟ್ಟಿಲ್ಲ. ನನಗೆ ಈ ಥರ ಮಾಡ್ಕೊಂಡೇ ಅಭ್ಯಾಸ, ಯಾವಾಗ್ಲೂ ಮಾಡ್ತೀನಿ, ಇಡೀದೂ ಮಾಡಲ್ಲ ಅಂತಲ್ಲ. ಇವಾಗ ಈ ಥರ ಮಾಡ್ಕೊತಾ ಇದ್ದೀನಿ. ಒಂದು ಬೌಲಲ್ಲಿ ಬ್ಯಾಡಗಿ ಮೆಣಸು ಮತ್ತು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸನ್ನ ನೀರಲ್ಲಿ ನೆನೆಸಿಟ್ಕೊಳ್ಳೋ ಕಾರಣ ಏನು ಗೊತ್ತಾ, ಕಲರ್ ಮಾತ್ರ ತುಂಬ ಕೆಂಪಾಗಿ ಇನ್ನೂ ಕೆಂಪಾಗಿ ಬರುತ್ತೆ. ಬ್ಯಾಡಗಿ ಮೆಣಸು ಅಂದ್ರೇ ಕೆಂಪು, ಇನ್ನೂ ಕೆಂಪಾಗಿ ಬರುತ್ತೆ, ಅದಕ್ಕೋಸ್ಕರ ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇದ್ರ ಜೊತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ, ಮತ್ತು ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಧನಿಯಾ ಬೀಜ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕು ಕರಿಬೇವಿನ ಎಲೆ ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಎಲೆ ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈ ಥರ ಹಾಕ್ಕೊಂಡ್ರೆ. ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿಯೇ ಪೇಸ್ಟ್ ಮಾಡ್ಕೋಬೇಕು ನಾವು ಇದನ್ನು. ನೀಟಾಗಿ ಪೇಸ್ಟ್ ಮಾಡ್ಕೊಂಡಿರೋಂಥ ಮಸಾಲಾನ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಕಲರ್ ನೋಡಿ ಹೇಗಿದೆ ಅಂತ. ನಾವು ಬ್ಯಾಡಗಿ ಮೆಣಸು ನೆನೆಸಿಟ್ಟಿದ್ವಲ್ಲ, ಅದಕ್ಕೋಸ್ಕರ ಇನ್ನೂ ಜಾಸ್ತಿ ಕಲರ್ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗ ನಾನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಾನು ಇವಾಗ ಪ್ಲಾಸ್ಟಿಕ್ ಬೌಲಲ್ಲಿ ಏನಕ್ಕೆ ಹಾಕ್ಕೊತಾ ಇದ್ದೀನಿ ಅಂದರೆ, ನಾವು ಫಿಶ್ ಫ್ರೈ ಎಷ್ಟು ಬೇಕಷ್ಟು ಫ್ರೈ ಮಾಡಿಕೊಂಡು ಮತ್ತೆ ಉಳಿದಿರೋದನ್ನ ಎತ್ತಿಟ್ಕೋಬೋದು ಫ್ರಿಜ್ಜಲ್ಲಿ, ಅದಕ್ಕೋಸ್ಕರ ಇದರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಫಿಶ್ ಫ್ರೈಗೆ ಹುಳಿ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿರಬೇಕು. ಈ ಪೇಸ್ಟ್ನ ನೀವು ಒಂದು ಸಲ ಟೇಸ್ಟ್ ಮಾಡ್ಕೊಂಡು ನೋಡ್ಕೋಬೋದು. ಇವಾಗ ಟರ್ಮರಿಕ್ ಪೌಡ್ರ್ ಮಿಕ್ಸ್ ಮಾಡ್ಕೊಳ್ಳೋಣ. ಮೀನಲ್ಲಿ ಗೌಲು ವಾಸನೆ ಏನಾದರೂ ಇದ್ದರೆ ಅದು ಬರಲ್ಲ. ಫಿಶ್ ಟರ್ಮರಿಕ್ ಪೌಡ್ರ್ ಯೂಸ್ ಮಾಡ್ಕೊಳ್ಳೋದ್ರಿಂದ. ಯಾವುದೇ ನಾನ್ ವೆಜ್ಗಾದರೂ ನಾವು ಟರ್ಮರಿಕ್ ಪೌಡ್ರ್ ಯೂಸ್ ಮಾಡಲೇಬೇಕು. ಇವಾಗ ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಅದು ಎಣ್ಣೆಲಿ ಹಾಕಿದಾಗ ನಾವು ಬಿಟ್ಕೋಬಾರ್ದಲ್ವ, ಅದು ಸ್ವಲ್ಪ ಅಂಟಾಗಿ ಬರಬೇಕಲ್ಲ. ನಾವು ಯಾವುದು ಮಸಾಲ ಹೊರಗಡೆಯಿಂದ ಯೂಸ್ ಮಾಡ್ತಾಯಿಲ್ಲ, ಮನೆಯಲ್ಲೇ ಪ್ರಿಪೇರ್ ಮಾಡಿರೋದಲ್ವ, ಅದಕ್ಕೋಸ್ಕರ ಟೂ ಸ್ಪೂನಷ್ಟು ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾಯಿದ್ದೀನಿ. ಆದಷ್ಟು ಹೊರಗಡೆ ಮಸಾಲನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ನಾನು ಕೂಡ ಹೊರಗಡೆ ಮಸಾಲ ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟೈಮ್ ಇಲ್ಲ ಅಂದರೆ ಮಾತ್ರ ನಾನು ಯೂಸ್ ಮಾಡೋದು ಹೊರಗಡೆ ಮಸಾಲ, ಇಲ್ಲಾಂದರೆ ಮನೆಯಲ್ಲೇ ರೆಡಿ ಮಾಡಿರೋಂಥ ಮಸಾಲೆಗಳನ್ನೇ ಯೂಸ್ ಮಾಡೋದು ಜಾಸ್ತಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ, ಶುಂಠಿ ಇರಲಿಲ್ಲ ಮನೇಲಿ, ಅದಕ್ಕೋಸ್ಕರ ನಾನು ಪೇಸ್ಟ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಖಾಲಿಯಾಗಿತ್ತು. ನಿಮ್ಮ ಮನೇಲಿ ಶುಂಠಿ ಬೆಳ್ಳುಳ್ಳಿ ಅವೈಲೇಬಲ್ ಇತ್ತು ಅಂದರೆ ನಾವು ಮಸಾಲ ಗ್ರೈಂಡ್ ಮಾಡ್ತೀವಲ್ಲ, ಅದ್ರ ಜೊತೆನೇ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ಅವಶ್ಯಕತೆ ಇಲ್ಲ, ನಾನು ಇರಲಿಲ್ಲ ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಇವಾಗ ಇದ್ರ ಜೊತೆ ಫಿಶ್ನ ಆ್ಯಡ್ ಮಾಡ್ಕೊಳ್ಳೋಣ. ಫಿಶ್ಶಿಗೆ ಮಸಾಲ ತುಂಬ ನೀಟಾಗಿ ಫಿಲ್ ಆಗೋ ಥರ ಫಿಲ್ ಮಾಡ್ಕೊಳ್ಳಿ. ಮಸಾಲ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಏನಕ್ಕಂದರೆ ನಾವು ರವೆ ಫ್ರೈ ಮಾಡ್ತಿರೋದ್ರಿಂದ ಅದೊಂಥರ ಸಪ್ಪೆ ಅನಿಸುತ್ತೆ. ಹುಳಿ, ಉಪ್ಪು, ಖಾರ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ರವೆ ಫ್ರೈ ಮಾಡೋಂಗಿದ್ರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ರವೆ ಅದು ಮಸಾಲಾನ ಸ್ವಲ್ಪ ಎಳ್ಕೊಳ್ಳುತ್ತೆ, ಅದು ಹುಳಿ ಉಪ್ಪು ಖಾರ ಆಟೋಮೆಟಿಕ್ಲಿ ಕಮ್ಮಿ ಆಗುತ್ತೆ ನಾವು ರವೆನಲ್ಲಿ ಡಿಪ್ ಮಾಡಿದಾಗ. ಅದಕ್ಕೋಸ್ಕರ ಈ ಟಿಪ್ ಹೇಳ್ತಾ ಇದ್ದೀನಿ ನಿಮಗೆ. ಫಸ್ಟ್ ಟೈಮ್ ಮಾಡೋರಿದ್ದರೆ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಫಿಶ್ನ ಸ್ವಲ್ಪ ಹೊತ್ತು ಎತ್ತಿಟ್ಕೋಬೇಕು, ಒಂದು ಹಾಫ್ ಆನ್ ಅವರ್ ಆದರೂ ಇಡಬೇಕು ಕಮ್ಮಿ ಅಂದ್ರೂ. ನಿಮಗೆ ಟೈಮ್ ಇದ್ದರೆ ನೀವು ಇನ್ನು ಸಂಜೆ ಏನಾದರೂ ಮಾಡ್ಕೊತೀವಿ ಅನ್ನೋಂಗಿದ್ರೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳಿ ಫಿಶ್ನ, ಹೊರಗಡೆ ಹಾಗೆ ಇಡಬೇಡಿ. ನೀವು ಆವಾಗಲೇ ಮಾಡ್ಕೋಬೇಕು ಅನ್ನೋಂಗಿದ್ರೆ ಹೊರಗಡೆ ಒಂದು ಹಾಫ್ ಆನ್ ಅವರ್ ಇಡಿ, ಮತ್ತು ಆಮೇಲೆ ಇನ್ನೂ ಟೈಮ್ ಇದೆ ನಿಮಗೆ ಅಂದರೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳಿ. ನಾನೊಂದು ತ್ರೀ ಅವರ್ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಇವಾಗ ಫಿಶ್ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ರವೆ ಯೂಸ್ ಮಾಡಿಕೊಂಡು ರವೆ ಫ್ರೈ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ರವೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಬಾಂಬೆ ರವೆ ಯೂಸ್ ಮಾಡ್ತಾರೆ, ಬಟ್ ನಾನಿಲ್ಲಿ ಇಡ್ಲಿ ಅಕ್ಕಿ ರವೆ ಬರುತ್ತಲ್ಲ ಅದು ಯೂಸ್ ಮಾಡ್ತಾಯಿದ್ದೀನಿ. ಇದೇನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು, ಅದಕ್ಕೋಸ್ಕರ ಅಕ್ಕಿ ರವೆ ಯೂಸ್ ಮಾಡ್ತೀನಿ. ಅಕ್ಕಿ ರವೆ ಅಂದರೆ ಸಾಫ್ಟಾಗಿರುತ್ತಲ್ಲ, ರೊಟ್ಟಿ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಅದು ಯೂಸ್ ಮಾಡಬೇಡಿ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಅದು ಯೂಸ್ ಮಾಡಬೇಡಿ. ತರಿ ತರಿಯಾಗಿ ಇಡ್ಲಿ ರವೆ ಬರುತ್ತೆ ಗೊತ್ತಾ, ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ, ಅದು ಯೂಸ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಅದೊಂದು ಟಿಪ್ ಅಂದ್ಕೊಳ್ಳಿ, ನೀವು ಯೂಸ್ ಮಾಡೋಂಗಿದ್ರೆ ಮಾಡಿ. ಯೂಸಲಿ ರವೆ ಫ್ರೈನ ಯಾವಾಗಲೂ ಬಾಂಬೆ ರವೆನಲ್ಲೇ ಮಾಡೋದು. ತವಾದಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಏನಕ್ಕಂದರೆ ಫಿಶ್ ಫ್ರೈ ಬೇಕಲ್ವಾ, ಅದಕ್ಕೋಸ್ಕರ. ನಾನು ಡೀಪ್ ಫ್ರೈ ಮಾಡ್ತಾಯಿಲ್ಲ, ತವಾ ಫ್ರೈ ಮಾಡಿದ್ರೇ ಟೇಸ್ಟಾಗಿರುತ್ತೆ ಯಾವಾಗಲೂ. ಪೇಷನ್ಸಾಗಿ ಒಂದು ಸ್ವಲ್ಪ ನಿಂತ್ಕೊಂಡು ಮಾಡಬೇಕಷ್ಟೆ. ನಮಗೆ ಟೈಮ್ ಇಲ್ಲ ಅಂದರೆ ನೀವು ಡೀಪ್ ಫ್ರೈ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಟೇಸ್ಟೇನು ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ, ಬಟ್ ತವಾ ಫ್ರೈ ಮಾಡಿದ್ರೇ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ರವಾಗೆ ನೀವು ಸ್ವಲ್ಪ ಉಪ್ಪು ಉದುರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಮರ್ತೋಗ್ಬಿಟ್ಟಿದ್ದೆ ಉಪ್ಪು ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳೋದು. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತಲೇ ಹೇಳ್ಬೋದು ನಾನು ಮಾಡಿರೋ ಫಿಶ್ ಫ್ರೈ. ಆದರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅಷ್ಟೊಂದು ಉಪ್ಪೇನು ಕಮ್ಮಿ ಆಗಿರಲಿಲ್ಲ. ನಾವು ರವೆ ಎಲ್ಲ ಹಾಕ್ತೀವಲ್ಲ, ಅದಕ್ಕೋಸ್ಕರ ಮಸಾಲ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ನಲ್ವ, ಅಷ್ಟೊಂದೇನು ಕಮ್ಮಿ ಆಗಿರಲಿಲ್ಲ, ಸ್ವಲ್ಪ ಕಮ್ಮಿ ಆಗಿತ್ತು. ಇವಾಗ ನೋಡಿ ಈ ಥರ ಫಿಲ್ ಮಾಡ್ಕೊಂಡ್ಬಿಟ್ಟು ಆಯಿಲಲ್ಲಿ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಕ್ರಿಸ್ಪಿಯಾಗಿ ಬರಬೇಕು ನಿಮಗೆ, ಒಳಗಡೆ ಸಾಫ್ಟ್ ಸಾಫ್ಟಾಗಿರಬಾರ್ದು ಅಂತಂದರೆ ಕಮ್ಮಿ ಉರಿನಲ್ಲಿ ನೀಟಾಗಿ ಒಂದು ಸ್ವಲ್ಪ ಜಾಸ್ತಿ ಹೊತ್ತೇ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಉರಿ ಇಟ್ಕೊಬಿಟ್ರೆ ಏನಾಗುತ್ತೆ ಗೊತ್ತಾ, ಅದು ನಾವು ರವೆ ಎಲ್ಲ ಯೂಸ್ ಮಾಡಿರ್ತೀವಲ್ಲ ಅದು ಕಪ್ಪಾಗಿಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ, ಒಳಗೆ ಬೇಯಲ್ಲ, ಅದೊಂಥರ ಸಾಫ್ಟ್ ಇರುತ್ತೆ ಒಳಗಡೆ, ಹೊರಗಡೆ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಉರಿನಲ್ಲೇ ಸ್ವಲ್ಪ ಪೇಷನ್ಸಾಗಿ ಮಾಡ್ಕೋಬೇಕು ನೀವು. ನಾನ್ ವೆಜ್ ತಿನ್ನೋರಿಗೆ ಫಿಶ್ ಫ್ರೈ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಯೂಶ್ವಲಿ. ತುಂಬ ಚೆನ್ನಾಗಿತ್ತು ಫ್ರೈ, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ನೀವು ರವಾಗೆ ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳಿ ನೀವು ಮಾಡ್ಕೊಳ್ಳುವಾಗ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಗ್ರೂಪಲ್ಲಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಮೀನು ಫ್ರೈ ರೆಡಿ ಆಯಿತು. ಮೀನು ಫ್ರೈ ಹಾಕ್ಕೊಂಡು ಊಟ ಮಾಡೋದೇನೆ. ಮೀನು ಫ್ರೈ ರಸಮನ್ನ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. Thanks for the watching.